Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಮಂಗಳವಾರ. ಈ ಮಂಗಳವಾರ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ? ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಮಂಗಳವಾರ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತ ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಇದೊಂದು ಚಿಕ್ಕ ಕೆಲಸನ ಮಾಡಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ, ಅದರಲ್ಲೂ ದೇವ್ರ ಮನೆಯಲ್ಲಿ ದೇವರ ಫೋಟೋದ ಮುಂದೆ ಇದೊಂದು ಚಿಕ್ಕದಾದಂಥ ಒಂದು ವಸ್ತುವನ್ನು ಇಟ್ಟು ನೋಡಿ ಫ್ರೆಂಡ್ಸ್, ನಿಮಗೆ ಎಷ್ಟರ ಮಟ್ಟಿಗೆ ನಿಮಗೆ ಏಳಿಗೆ, ಯಶಸ್ಸು, ಸಿರಿ ಸಂಪತ್ತು ಎಲ್ಲವೂ ಸಹ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ದೇವ್ರ ಮನೆಯಲ್ಲಿ ಈ ಒಂದು ವಸ್ತುವನ್ನು ನೀವು ಇಟ್ಟಿದ್ರೆ ಸಾಕು, ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ವಸ್ತುವನ್ನು ಇಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ನೀವು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ನೀವು ಮಾಡ್ಕೋಬೋದು. ಅಂದರೆ ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ಕಂಡ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ವಸ್ತುವನ್ನು ನೀವು ಇಡೋದ್ರಿಂದ ನಿಮ್ಮ ಜೀವನದಲ್ಲಿನ ಸಾರಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಒಂದು ಮಿರಾಕಲ್ ಪವರ್ ಇರುವಂತಹ ಒಂದು ಶಕ್ತಿ ಈ ಒಂದು ವಸ್ತುಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ವಸ್ತುನ ನೀವು ದೇವರ ಮನೇಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಈ ವಸ್ತುವನ್ನು ನೀವು ದೇವ್ರ ಮನೆಯಲ್ಲಿ ಇಡೋದ್ರಿಂದ, ಅಂದರೆ ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಈ ಒಂದು ವಸ್ತುವನ್ನು ನಿಮ್ಮ ದೇವ್ ದೇವ್ರ ಮನೆಯಲ್ಲಿ ಇಡೋದ್ರಿಂದ ಗಂಡನ ಹೆಂಡತಿ ನಡುವೆ ಆಗುವಂತಹ, ಅಂದರೆ ಗಂಡ ಹೆಂಡತಿ ನಡುವೆ ಬರುವಂತಹ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಮಕ್ಕಳ ನಡುವೆ ಮಕ್ಕಳು ಹೇಳಿ ಮಾತು ಕೇಳಲ್ಲ ಅಂತಂದಾಗಿರ್ಬೋದು. ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ ಅಲ್ವಾ? ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವ್ರ ಜೊತೆ ಕಿರಿಕಾಗಿರ್ಬೋದು, ಇಲ್ಲ ಯಾವುದೇ ಕೆಲಸ ಕೈ ಕೈ ಹಾಕಿದ್ರು ನಮ್ಗೆ ಯಶ ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನಾವು ಕ ಬೆಳಿಗ್ಗೆಯಿಂದ ಕಷ್ಟಪಟ್ಟು ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಒಂದು ಆರು ಗಂಟೆ ತನಕ ನಾವು ಕಷ್ಟಪಟ್ಟು ದುಡಿದ್ರೂ ಸಹ ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ಉಳಿಯಲ್ಲ. ಪ್ರತಿ ದುಡ್ದಂಥ ದುಡ್ಡೆಲ್ಲವೂ ಸಹ ನಮಗೆ ಸಾಲ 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 ಅಂತೇಳಿ ನಾವು ಸಾಲಕ್ಕೆ ಹೋಗುತ್ತೆ ಹೊರತು ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ಉಳಿದೇ ಇರುವಂತಹ ಒಂದು ಪರಿಸ್ಥಿತಿ ನಮಗಿದೆ. ಮನೆಯಲ್ಲಿ ಕಷ್ಟಗಳೇ ಹೆಚ್ಚಾಗಿ ಕಾಣ್ತಾ ಇದೆ ಅಂತ ಹೇಳೋದಾಗಿರ್ಬೋದು. ಇಲ್ಲ ನಮಗೆ ಯಾವುದೇ ಒಂದು ವ್ಯಾಪಾರ ವ್ಯವಹಾರದಲ್ಲಿ ನಮಗೆ ಅಭಿವೃದ್ಧಿ ಕಾಣ್ತಾ ಇಲ್ಲ, ನಮಗೆ ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ, ನಾವು ಏನು ಮಾಡಿದ್ರು ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು. ಈ ಥರ ಹಲವಾರು ಸಮಸ್ಯೆಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ನಾವು ನೋಡ್ತಾನೆ ಇರ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಅದು ಇವತ್ತೊಂದು ದಿನ ಅದ್ಭುತವಾದಂತಹ ಈ ಸಂಕಷ್ಟಹರ ಚತುರ್ಥಿ, ಅಂದರೆ ಸಂಕಷ್ಟಹರ ಚತುರ್ಥಿ ದಿನ ನೀವು ಸಾಯಂಕಾಲ ನೀವು ಇದೊಂದು ಕೆಲಸನ ನೀವು ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋಣ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಮಿರಾಕಲಾಗಿ ಪವಾರ್ ಪ ಅಂದರೆ ಪವಾಡದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಇರುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಿಮ್ಮ ನಿಮಗೆ ಈ ರೆಮಿಡಿ ಅಂದರೆ ಈ ವಸ್ತು ಯಾವುದು, ಈ ವಸ್ತುನ ಯಾವ ಸಮಯದಲ್ಲಿ ಇಡಬೇಕು, ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನ ನಾನು ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಅಂದರೆ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಊಟ ಕುತ್ಕೊಂಡಿದ್ದೀವಿ ಊಟ ಮಾಡೋಕ್ಕೆ ಅಂತ ಹೇಳಿ ಊಟ ಕುತ್ಕೊಂಡ್ರೆ ಸಾಕು, ಯಾರಾದರೂ ಮನೆಯಲ್ಲಿ ಇರುವಂತಹ ಯಾರಾದರೂ ಒಬ್ಬರು ಸದಸ್ಯರು ಮನೆ ಕಿರಿಕಿರಿ ಮಾಡ್ತಾರೆ, ಜಗಳ ಆಡ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾವು ಕಷ್ಟಪಟ್ಟು ಹೊರಗಡೆ ದುಡ್ಕೊಂಡು ಬಂದಿರ್ತೀವಿ. ಬಂದು ನಾವು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ, ನಿದ್ದೆ ಮಾಡೋಣ ಅಂತಂದರೆ ಸಾಕು, ಊಟ ಕುತ್ಕೊಂಡ್ರೆ ಸಾಕು ಜಗಳಗಳು ಕಿರಿಕಿರಿಗಳಾಗ್ತಾ ಇರುವಂಥದ್ದಾಗಿರ್ಬೋದು. ಇಲ್ಲ ಊಟ ಇದು ಊಟ ಮಾಡಿ ಊಟ ಮಾಡಿದ ನಂತರ ನೀವು ಇವರು ನಮಗೆ ಬೈಲಿ, ನಮಗೆ ಬೇಕಾದ್ರೆ ಬೈಲಿ, ಬುದ್ಧಿ ಹೇಳಿ, ಆ ತಪ್ಪನ್ನ ಯಾವ ನಮ್ಮ ಆ ತಪ್ಪು ಯಾವುದು ಅಂತ ನಮಗೆ ತಿಳಿಸ್ಲಿ, ಆ ತಪ್ಪನ್ನ ನಾವು ತಿದ್ಕೋತೀವಿ. ಆದರೆ ಊಟ ಮಾಡೋಕ್ಕೆ ಮುಂಚೆನೇ ಇವರು ಊಟಕ್ಕೆ ಕುತ್ಕೊಂಡ್ರೆ ಸಾಕು, ತಟ್ಟೆ ಮುಂದೆ ಕುತ್ಕೊಂಡ್ರೆ ಸಾಕು, ನಾವು ಕಣ್ಣೀರು ಹಾಕುವಂಥ ರೀತಿಯಲ್ಲಿ ನಮಗೆ ಮನೆಯಲ್ಲಿ ಹಿರೀಕರು ಬೈತಾರಲ್ಲ ಅಂತ ಹೇಳಿ ನೀವು ತುಂಬ ನೊಂದ್ಕೊಳ್ತೀರ ಅಲ್ವಾ. ಮನಸ್ಸಿಗೆ ಕಿರಿಕಿರಿ ಆಗಿರ್ಬೋದು, ಒಂದು ನೆಮ್ಮದಿ ಇಲ್ಲದಂತಾಗಿರ್ಬೋದು, ಈ ರೀತಿಯೆಲ್ಲ ಸಾಮಾನ್ಯವಾಗಿ ಎಲ್ಲರ ಲೈಫಲ್ಲೂ ಇದು ನಡೆದೇ ನಡೆಯುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ. ಹಣಕಾಸಿನ ಸಮಸ್ಯೆಯಿಂದನೇ ಮನೆಯಲ್ಲಿ ಹಲವಾರು ಬಿರುಕುಗಳು ಬಿಟ್ಕೊಳ್ಳೋದು ಅಂತಲೇ ಹೇಳ್ಬೋದು. ಹಣಕಾಸಿನ ಸಮಸ್ಯೆ ಇಲ್ಲ ಅಂತಂದರೆ ಪ್ರತಿಯೊಂದು ಗಂಡ ಹೆಂಡತಿ ಸಂಬಂಧದಲ್ಲಾಗಿರ್ಬೋದು, ತಂದೆ ಮಕ್ಕಳ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಫ್ರೆಂಡ್ಸ್ಗಳ ಮಧ್ಯೆ ಆಗಿರ್ಬೋದು, ಇಲ್ಲ ಅಂದರೆ ಸಂಬಂಧಿಕರಲ್ಲಾಗಿರ್ಬೋದು, ಪ್ರತಿಯೊಬ್ಬರಲ್ಲೂ ಸಹ ಈ ಹಣಕಾಸಿನ ಸಂಬಂಧದಲ್ಲೇ, ಹಣಕಾಸಿನ ವಿಷಯದಲ್ಲೇ ಬಿರುಕು ಕಾಣೋದು ಅಂತಲೂ ಸಹ ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ. ಹೌದು ಫ್ರೆಂಡ್ಸ್. ಆದರೆ ಅಂತಹ ಒಂದು ಸಮಸ್ಯೆಗಳನ್ನ ನಾವು ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ವಸ್ತುನ ನೀವು ದೇವ್ರ ಮನೇಲಿ ಇಟ್ಕೊಳ್ಳೋದ್ರಿಂದ ಒಂದು ಈ ವಸ್ತುನ ವಸ್ತುವಿನಿಂದ ಒಂದು ಚಿಕ್ಕ ಒಂದು ಪರಿಹಾರನ ನೀವು ಮನೇಲಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಮನೆಯಲ್ಲಿ ಕಿರಿಕಿರಿ, ಜಗಳಗಳು, ಗಂಡ ಹೆಂಡ್ತಿ ಒಬ್ರು ಮುಖ ನೋಡಿದ್ರೆ ಒಪ್ಪಿಗೆ ಆಗಲ್ಲ, ಗಂಡ ಇನ್ನೆಲ್ಲ ಹೋಗಿ ದುಡಿತಾ ಇರ್ತಾರೆ, ಆದರೆ ಮನೆಯಲ್ಲಿ ನೆಮ್ಮದಿನೇ ಇರ ಅಂದರೆ ಹೆಂಡ್ತಿ ಇರುವಂತಹ ಸ್ಥಳದಲ್ಲಿ ನೆಮ್ಮದಿನೇ ಇರಲ್ಲ, ಮನೆಯಲ್ಲಿ ನೆಮ್ಮದಿ ಇರಲ್ಲ, ಬರೀ ಜಗಳಗಳು, ಕಿರಿಕಿರು. ಅಕಸ್ಮಾತ್ ಗಂಡ ಹೆಂಡ್ತಿ ಒಂದೇ ಮನೇಲಿ ಇದ್ರೂ ಸಹ ಹೊಂದಾಣಿಕೆ ಇರಲ್ಲ, ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಈ ರೀತಿ ಇರುವಂತಹ ಸಮಸ್ಯೆ ಆಗಿರ್ಬೋದು. ಇಲ್ಲ ಮಕ್ಕಳಲ್ಲಿ ಇರುವಂತಹ ಸಮಸ್ಯೆ ಅಂದರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮಗ ತಪ್ಪು ದಾರಿ ಹಿಡ್ದಿದ್ದಾರೆ ಅಂದರೆ ಡ್ರಿಂಕ್ಸ್ ಆಗಿರ್ಬೋದು, ಇಲ್ಲ ಸಿಗರೇಟ್ ಆಗಿರ್ಬೋದು, ಇಲ್ಲ ಇನ್ನೂ ಒಂದಕ್ಕೆ ಯಾವ್ದಾದ್ರು ಕೆಟ್ಟ ಚಟಕ್ಕೆ ಅವರು ಸಿಗಾಕೋಬಿಟ್ಟಿದ್ದಾರೆ. ಇನ್ನು ಹೆಣ್ಣು ಮಕ್ಕಳಾದರೆ ಹೇಳಿದ ಮಾತು ಕೇಳಲ್ಲ, ಓದಲ್ಲ, ಈ ರೀತಿ ಇರುವಂಥ ಸಮಸ್ಯೆಗಳಾಗಿರ್ಬೋದು. ಇಲ್ಲ ಅಕ್ಕಪಕ್ಕದವ್ರ ಜೊತೆ ಕಿರಿಕಿರಿ ಮಾಡ್ಕೊಳ್ಳೋದಂತಾಗಿರ್ಬೋದು, ಪದೇ ಪದೇ ಮನೆಯಲ್ಲೂ ಸಹ ಕಿರಿಕಿರಿಗಳು, ಜಗಳಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಸಮಾಧಾನನೇ ಇಲ್ಲ ಅನ್ನೋದಾಗಿರ್ಬೋದು. ಇಲ್ಲ ಮನೆಯಲ್ಲಿ ನಾವು ಬೆಳಗ್ಗೆಯಿಂದ ಕಷ್ಟಪಟ್ಟು ದುಡ್ಕೊಂಡು ಬಂದ ಅಂತ ದುಡ್ಡು ನಮ್ಮ ಮನೆ ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿತಾ ಇಲ್ಲ, ನೀರಿನಂತೆ ಎಲ್ಲ ಖರ್ಚಾಗಿ ಹೋಗುತ್ತೆ, ನಾವು ಹೆಂಗಪ್ಪ ನಾವು ಜೀವನ ಮಾಡೋದು ಅಂತ ಹೇಳಿ ನೀವು ಹಲವಾರು ಜನ ಅಂದರೆ ತುಂಬ ಜನ ಇದ್ದಾರೆ ಅಲ್ವಾ, ನಮ್ಮಲ್ಲಿ ಇಂಥ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋರು ತುಂಬ ಜನ ಇದ್ದಾರೆ. ಆದರೆ ಇದಕ್ಕೆಲ್ಲದಕ್ಕೂ ನಾನಿವತ್ತು ಹೇಳ್ಕೊಡುವಂತಹ ಈ ಒಂದು ಪರಿಹಾರ ತುಂಬಾ ಪವರ್ಫುಲ್ಲಾಗಿ ಮಿರಾಕಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಶಕ್ತಿ ಇರುವಂತಹ ಒಂದು ಇದೊಂದು ವಸ್ತುವಿಗೆ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ಅನ್ನೋದನ್ನ ನಾನೀಗ ನಿಮಗೆ ತೋರಿಸಿ ಅದರಿಂದ ಯಾವ ರೀತಿ ನಮ್ಮ ಈ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು, ಅದರಲ್ಲೂ ಮನೇಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು ಯಾವ ರೀತಿ ನಿಮಗೆ ಅಂದರೆ ಇದು ಪ್ರತಿಯೊಬ್ಬರ ಮನೇಲೇ ಇರುತ್ತೆ ಅಲ್ವಾ, ಪ್ರತಿಯೊಬ್ಬರ ಮನೇಲೇ ಇರುತ್ತೆ ಈ ವಸ್ತು. ಆ ವಸ್ತುನ ತಗೊಂಡು ನಾವು ಯಾವ ರೀತಿ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಈ ರೀತಿ ಇರುವಂಥ ಎಲ್ಲ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಜೇನುತುಪ್ಪನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಾವು ಸಹ ನಾನು ಸಹ ಇದನ್ನ ನಮ್ಮ ಮನೇಲಿ ಬಳಸ್ಕೊತೀನಿ. ನೋಡಿ, ಖಾಲಿಯಾಗಿದೆ ಅಂತಂದರೆ ಖಾಲಿ ನಾ ಫುಲ್ ಖಾಲಿಯಾಗಿಲ್ಲ, ಇನ್ನೂ ಇಷ್ಟಿದೆ ನೋಡಿ ಫ್ರೆಂಡ್ಸ್. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಜೇನುತುಪ್ಪ ಇನ್ನೂ ಒಂದು ಕಾಲು ಭಾಗದಷ್ಟು, ಅಂದರೆ ಮುಕ್ಕ ಅಂದರೆ ನೋಡಿ ಇಲ್ಲಿ ಒಂದು ಅರ್ಧ ಭಾ ಒಂದು ಕಾಲು ಭಾಗದಷ್ಟಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಈ ಒಂದು ಜೇನುತುಪ್ಪನ ನೀವು ತೆಗೆದುಕೊಳ್ಳಿ. ಅಂದರೆ ಪ್ಯೂರ್ ಆಗಿರುವಂಥದ್ದು ಆದಷ್ಟು ನೀವು ಜೇನುತುಪ್ಪನೇ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಈ ಚಿಕ್ಕದಾದಂಥ ಒಂದು ಜೇನುತುಪ್ಪನೇ ತಗೊಳ್ಳಿ. ಇದಕ್ಕೆ ಒಂದು ತರ್ಟಿ ರುಪಿ ಇರ್ಬೋದೇನೋ ಅಷ್ಟೇ. ಒಂದು ಈ ಇದೊಂದು ಜೇನುತುಪ್ಪನ ತಗೊಂಡು ತೆಗೆದುಕೊಂಡು ಬನ್ನಿ. ತಗೊಂಡು ಬಂದು ಇದು ಒಂದು ಹತ್ತು ರೂಪಾಯಿಗೂ ಸಹ ನಿಮಗೆ ಸಿಗುತ್ತೆ. ಆದರೆ ಆದಷ್ಟು ಚೆನ್ನಾಗಿರುವಂತಹ ಪ್ಯೂರಾಗಿರುವಂತಹ ಒಂದು ಜೇನುತುಪ್ಪನ ತೆಗೆದುಕೊಳ್ಳಿ. ಈ ಜೇನುತುಪ್ಪ ಭಗವಂತನ ಸೃಷ್ಟಿ, ಪ್ರಕೃತಿಯ ಕೊಡುಗೆ. ಹೌದು ಫ್ರೆಂಡ್ಸ್, ಜೇನುತುಪ್ಪನ ಯಾರ ಮನೇಲಿ ತಗೊಬಂದು ನೀವು ಇವ ಇವತ್ತೊಂದು ದಿನ ನೀವು ಇಟ್ಕೋತೀರೋ ಅವ್ರಿಗೆ ಅವ್ರ ಮನೇಲಿ ಏನಾದರೂ ವಾಸ್ತು ದೋಷ ಏನಾದ್ರು ಇದ್ದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಂಪೂರ್ಣವಾಗಿ ಜೇನುತುಪ್ಪದಿಂದ ಬಗೆಹರಿತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಯಾವುದಾದ್ರೂ ಒಂದು ಕೆಲಸ ಕಾರ್ಯಕ್ಕೆ ಹೊರಗಡೆ ಹೋಗ್ತಾ ಇದ್ದೀರಾ, ಆ ಒಂದು ಕೆಲಸ ಕಾರ್ಯ ನಿಮ್ಗೆ ಆಗಬೇಕು ಅಂತಂದರೆ ಇದನ್ನು ಇದರಲ್ಲಿರುವಂತಹ ಈ ಒಂದು ಜೇನುತುಪ್ಪನ ನೀವು ಸ್ವಲ್ಪ ಇದನ್ನ ತಗೊಂಡು ನಾಲ್ಗೆಗೆ ಈ ರೀತಿ ಸ್ವಲ್ಪ ಅಂದರೆ ಅಂದರೆ ಇದನ್ನ ತಗೊಳ್ಳೋದ್ರಿಂದ ನಿಮಗೆ ನಾಲ್ಗೆಗೆ ಸ್ವಲ್ಪ ಈ ರೀತಿ ಹಚ್ಕೊಂಡು ನೀವು ಹೊರಗಡೆ ಹೋಗೋದ್ರಿಂದ, ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗುವಾಗ ಇದು ಹಚ್ಕೊಂಡು ಹೋಗೋದ್ರಿಂದ ನಿಮಗೆ ಆ ಕೆಲಸ ಎಲ್ಲವೂ ಸಹ ನಿಮಗೆ ಶುಭ ಫಲವಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಈ ಜೇನುತುಪ್ಪನ ನಾವು ಬಳಸ್ಕೊಂಡು ಇವತ್ತು ಒಂದು ಕೆಲಸನ ನಾವು ಅಂದರೆ ಈ ಒಂದು ಜೇನುತುಪ್ಪನ ನಾವು ದೇವ್ರ ಮನೆಯಲ್ಲಿ ಯಾವ ರೀತಿ ಯಾವ ಪ್ರಕಾರದಲ್ಲಿ ನಾವು ಇಡಬೇಕು ಅಂತ ನೀವು ಕೇಳೋದಾದರೆ, ಈ ಒಂದು ಜೇನುತುಪ್ಪನ ನಾವು ಇವತ್ತು ದಿನ ತಗೊಂಡು ಬಂದು ನಾವು ಮನೇಲಿ ಇಡೋದ್ರಿಂದ ವಾಸ್ತು ದೋಷ ನಿವಾರಣೆ ಆಗುತ್ತೆ. ಮತ್ತು ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಡ್ತಂತಹ ದುಡ್ಡು ನಿಮ್ಮ ಕೈಲಿ ಉಳಿತಾ ಇಲ್ಲ, ಒಂದು ರೂಪಾಯಿನೂ ಸಹ ಉಳಿತಾ ಇಲ್ಲ, ಬರೀ ಹಣ ನೀರಿನಂತಲೇ ಖರ್ಚಾಗ್ತಾ ಇದೆ ಅಂತಂದರೆ ಅಂತಹ ಒಂದು ಅಂದರೆ ದುಡಿದಂಥದ್ದೆಲ್ಲ ಬರೀ ನೀರಿನಂತೆ ಖರ್ಚಾಗ್ತಾ ಇದೆ, ದುಡ್ದದ್ದೆಲ್ಲ ನಾವು ಸಾಲ ಇದೆ, ಸಾಲ ಸಾಲ ಅಂತ ಹೇಳಿ ನಾವು ಕೊರಗದೆ ಆಗೋಗಿದೆ, ದುಡ್ದದ್ದೆಲ್ಲ ಸಹ ನಾವು ಸಾಲಕ್ಕೆ ಕಟ್ಟಂಥದ್ದಾಗೋಗಿದೆ, ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿತಾ ಇಲ್ಲ ಅಂತಂದರೆ ಈ ಜೇನುತುಪ್ಪನ ತಗೊಂಡು ಬಂದು ದೇವ್ರ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡಿ. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ, ಈ ಜೇನುತುಪ್ಪನ ಮೇನಾಗಿ ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣಕಾಸಿನ ಸಮಸ್ಯೆ ಮತ್ತು ಇಂತಹ ಹಲವಾರು ಸಮಸ್ಯೆಗಳು ಕಾಡೋದು ಏನಕ್ಕೆ ಅಂತ ಹೇಳಿದರೆ, ಶುಕ್ರ ನಮ್ಮ ಶುಕ್ರನ ಬಲ ನಮ್ಮ ಮೇಲೆ ಇಲ್ಲ ಅಂತ ಅಂದಾಗ ಮಾತ್ರ ಫ್ರೆಂಡ್ಸ್. ಫಸ್ಟು ನಾವು ಶುಕ್ರನ ಬಲ, ಶುಕ್ರನ ಪ್ರಭಾವ, ಶುಕ್ರನ ದೃಷ್ಟಿ, ಶುಕ್ರನ ಒಂದು ದೆಸೆ ನಮಗೆ ಬರಬೇಕು ಅಂತಂದರೆ ಈ ಜೇನುತುಪ್ಪನ ತಗೊಂಡು ಬಂದು ಇವತ್ತೊಂದು ದಿನ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳಿ. ಶುಕ್ರನ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ, ಶುಕ್ರನ ಪ್ರಭಾವ ನಿಮ್ಮ ಮೇಲೆ ಬೀಳುತ್ತೆ, ಶುಕ್ರನ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರ ನಿಮ್ಮ ಪರ ಇದ್ದರೆ, ಶುಕ್ರ ನಿಮ್ಮ ಒಂದು ಇದರಲ್ಲಿ ಒಳ್ಳೆಯವನಾಗಿದ್ದರೆ, ಒಂದು ಗ್ರಹಗತಿಗಳಲ್ಲಿ ಒಳ್ಳೆಯವನಾಗಿದ್ದರೆ ನಿಮಗೆ ಐಷಾರಾಮಿ ಜೀವನನೇ ನಿಮಗೆ ಸಿಗುತ್ತೆ, ಸಿರಿ ಸಂಪತ್ತು, ಭೋಗ ಭಾಗ್ಯಗಳೇ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನೀವು ಅನ್ ಅಂತೀರಾ, ಈಗ ಕೆಲವ್ರು ಅಂತಾರೆ ಫ್ರೆಂಡ್ಸ್, ಯಾಕೆಂದರೆ ಆಲ್ರೆಡಿ ಪ್ರತಿಯೊಬ್ಬರ ಜೀವನದಲ್ಲಿ ಇದನ್ನ ನೋಡಿರ್ತೀವಿ, ಕಷ್ಟಪಟ್ಟಿರೋರ್ಗೇನೆ ಕಷ್ಟದ ಒಂದು ಬೆಲೆ ಏನು ಅಂತ ಅನ್ನೋದು ಗೊತ್ತಿರುತ್ತೆ ಅಲ್ವಾ. ಯಾಕೆ ಅಂತಂದರೆ ಆಲ್ರೆಡಿ ನಾವು ಇದನ್ನೆಲ್ಲ ನೋಡಿ ಅನುಭವಿಸಿದ್ದೀವಿ, ಹಾಗಾಗಿ ನಾನು ನಿಮ್ಮ ಹತ್ರ ವಿಷಯ ತಿಳಿಸ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಈಗ ಕಷ್ಟಪಟ್ಟು ದುಡಿತೀವಿ ಅಲ್ವಾ, ದುಡ್ದದೆಲ್ಲ ಬರೀ ಸಾಲಕ್ಕೆ ಕಟ್ತೀವಿ, ಇಲ್ಲ ಮನೆ ಮೇಂಟೆನ್ಸ್ಗಾಗುತ್ತೆ ಸಾಲಕ್ಕೆ ಕಟ್ತೀವಿ, ಅದಕ್ಕೆ ಕಟ್ತೀವಿ, ಇದಕ್ಕೆ ಕಟ್ತೀವಿ, ಇಂಥದಕ್ಕೆ ಹೊಟ್ಟೋಗುತ್ತೆ. ಒಂದು ಜೊತೆ ಬಟ್ಟೆನೂ ಸಹ ತಗೊಂಡು ಹಾಕ್ಕೊಳ್ಳೋಕ್ಕೆ ಆಗಲ್ಲ ಅಂಥ ಪರಿಸ್ಥಿತಿನೂ ಸಹ ಕೆಲವ್ರಿಗಿರುತ್ತೆ ಫ್ರೆಂಡ್ಸ್. ಹೌದು, ಕಷ್ಟಪಟ್ಟು ದುಡಿತೀವಿ, ಕೈಗೆ ದುಡ್ಡು ಬರುತ್ತೆ, ಆದರೆ ಮನೆ ಮೇಂಟೆನ್ಸ್ಗಾಗಿರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಇಲ್ಲ ಮಕ್ಕಳಿಗೆ ಇಲ್ಲ ಮಕ್ಕಳಿಗೆ ಯಾವ್ದಾದ್ರು ಒಂದು ಇನ್ಸೂರೆನ್ಸ್ ಮಾಡಿಸಿರೋದಾಗಿರ್ಬೋದು, ಇಲ್ಲ ಒಂದು ಮನೆ ಕೈ ಹಾಕಿದ್ದೀವಿ ಮನೆಗೆ ಕಟ್ಟೋದಾಗಿರ್ಬೋದು, ಅಂದರೆ ಮನೆ ಕೈ ಹಾಕಿದ್ದೀವಿ ಒಂದು ಲೋನ್ ತೊಗೊಂಡಿದ್ದೀವಿ ಲೋನು ಕಟ್ಟೋದಾಗಿರ್ಬೋದು, ಇಲ್ಲ ಮನೆ ಮೇಂಟೆನೆನ್ಸ್ಗಾಗಿರ್ಬೋದು, ಇಲ್ಲ ಬಾಡಿಗೆ ಕಟ್ತಾ ಇದ್ದೀವಿ ಬಾಡಿಗೆಗಾಗಿರ್ಬೋದು, ಇಲ್ಲ ಲೋನ್ ತೊಗೊಂಡಿದ್ದೀವಿ ಅಂದರೆ ಕಾರ್ ತೊಗೊಂಡಿದ್ದೀವಿ, ಇಲ್ಲ ಗಾಡಿ ತಗೊಂಡಿದ್ದೀವಿ ಆ ಲೋನು ಕಟ್ತಾ ಇದ್ದೀವಿ ಅನ್ನೋದಾಗಿರ್ಬೋದು. ಈ ರೀತಿ ಅಂದರೆ ಇಲ್ಲ ಸಾಲಗಳಿದೆ, ನಾವು ಸಾಲ ತೀರಿಸ್ತಾ ಇದ್ದೀವಿ, ದುಡ್ದದೆಲ್ಲ ಸಾಲಕ್ಕೆ ಹೋಗ್ತಾ ಇದೆ, ಒಂದು ಜೊತೆ ಬಟ್ಟೆನೂ ಸಹ ನಾವು ತಗೊಂಡು ಹಾಕೊಳಕ್ಕಾಗಲ್ಲ, ಇಷ್ಟಪಟ್ಟದನ್ನ ನಾವು ಮಾಡ್ಕೊಂಡು ತಿನ್ನೋಕ್ಕೂ ಸಹ ಆಗಲ್ಲ ಅಂತ ಅನುಭವಿಸ್ತಾ ಇರ್ತೀವಿ ನೋಡಿ. ಅಂಥವ್ರು ಈ ಒಂದು ರೆಮಿಡಿನ ಮಾಡಿ ನೋಡಿ ಫ್ರೆಂಡ್ಸ್. ಅಷ್ಟರ ಎಷ್ಟರ ಮಟ್ಟಿಗೆ ಇದು ಒಂದು ಮಿರಾಕಲ್ ಪವಾಡದ ರೀತಿಯಲ್ಲಿ ಇದು ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ಜೇನುತುಪ್ಪಕ್ಕಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದರಿಂದ ನೀವು ಒಂದು ಕೆಲಸ ಮಾಡ್ಕೊಳ್ಳಿ. ಫಸ್ಟು ನಮ್ಮ ಒಂದು ಗ್ರಹಗತಿಯಲ್ಲಿ ಶುಕ್ರನ ಬಲ, ಶುಕ್ರನ ದೃಷ್ಟಿ ನಮಗೆ ಬರಬೇಕು ಅಂತಂದರೆ ಈ ಒಂದು ರೆಮಿಡಿನ ನೀವು ಇವತ್ತೊಂದು ದಿನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಶುಕ್ರ ನಿಮಗೆ ನಿಮ್ಮ ಪರ ಇರ್ತಾನೆ, ಶುಕ್ರ ನಿಮಗೆ ಒಳ್ಳೇದಾಗ್ತಾನೆ. ಶುಕ್ರ ನಮ್ಮ ಒಂದು ಅಂದರೆ ಶುಕ್ರನ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮಗೆ ಒಂದು ಐಷಾರಾಮಿ ಜೀವನ, ಏಳಿಗೆ, ಯಶಸ್ಸು, ಅಭಿವೃದ್ಧಿ. ನಿಮಗೆ ಒಂದು ಒಳ್ಳೆ ಬಟ್ಟೆ ತಗೊಂಡು ಹಾಕೋತೀರಾ, ಒಳ್ಳೆ ಊಟ ಮಾಡ್ತೀರಾ, ಒಂದು ಕಾಸ್ಟ್ಲಿ ಮೊಬೈಲ್ನೇ ತಗೊಳ್ತೀರಾ, ಕಾರಲ್ಲಿ ಓಡಾಡುವಂತಹ ಒಂದು ಚಾನ್ಸ್ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ವಿಮಾನದಲ್ಲೂ ಓಡಾಡುವಂತಹ ಒಂದು ಚಾನ್ಸ್ ನಿಮಗೆ ಸಿಗ್ಬೋದು ಅಂತಲೇ ಹೇಳ್ಬೋದು. ಆದರೆ ಇದೆಲ್ಲದಕ್ಕೂ ಮೇನಾಗಿ ಕಾರಣ ಏನು ಹೇಳಿ, ಶುಕ್ರನ ಒಂದು ದೃಷ್ಟಿ, ಶುಕ್ರನ ಬಲ ನಮಗಿರಬೇಕು. ಶುಕ್ರ ನಮ್ಮ ಶುಕ್ರ ನಮ್ಮ ಒಂದು ಇದರಲ್ಲಿ ಒಳ್ಳೆಯವನಾಗಿದ್ದರೆ ನಮಗೆ ಒಂದು ಐಷಾರಾಮಿ ಜೀವನನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಶುಕ್ರ ಒಬ್ಬ ಒಳ್ಳೆಯವನಾಗ್ಬಿಟ್ರೆ ನಮಗೆ ಎಲ್ಲ ಕಡೆಯಿಂದನೂ ಬರೀ ದುಡ್ಡು ದುಡ್ಡು ದುಡ್ಡು.
ಹೌದು ಫ್ರೆಂಡ್ಸ್, ದುಡ್ಡಿದ್ರೇ ಅಲ್ವಾ ಪ್ರತಿಯೊಂದು ನಮಗೆ ಸಿಗೋದು. ಹೌದು ಹೌದು ಫ್ರೆಂಡ್ಸ್, ಈ ಈ ಒಂದು ರೆಮಿಡಿನ ನೀವು ಶುಕ್ರವಾರ ದಿನವೂ ಸಹ ನೀವು ಮಾಡ್ಕೋಬೋದು. ರಾಹುಕಾಲ ಬಿಟ್ಟು ನೀವು ಯಾವುದ ಸಮಯದಲ್ಲೂ ಬೇಕಾದ್ರೂ ಶುಕ್ರವಾರ ನೀವು ಮಾಡ್ಕೋಬೋದು. ಪ್ರತಿ ಶುಕ್ರವಾರನೂ ಸಹ ನೀವು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಶುಕ್ ಹದಿನೈದು ದಿನಕ್ಕೊಂದ್ಸಲ ಸಹ ಮಾಡ್ಕೋಬೋದು, ಇಲ್ಲ ಒಂದು ತಿಂಗಳಿಗೂ ಸಹ ಮಾಡ್ಕೋಬೋದು. ಅದು ಮೇನಾಗಿ ಇವತ್ತೊಂದು ದಿನ ಸಾಯಂಕಾಲ ಇದೊಂದು ಚಿಕ್ಕದಾದಂಥ ರೆಮಿಡಿನ ಮಾಡ್ಕೊಳ್ಳಿ. ನಿಮಗೆ ಒಂದು ಅದ್ಭುತವಾದಂಥ ಒಂದು ಪವಾಡ ಅಂದರೆ ಮಿರಾಕಲ್ ಪವಾಡನೇ ನಿಮಗೆ ಸಿಗ್ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಜೇನುತುಪ್ಪನ ತೆಗೆದುಕೊಳ್ಳಿ. ತೆಗೆದುಕೊಂಡು ಬಂದು ನೀವು ಮಣ್ಣಿನ ಮಡಿಕೆ ಅಂತ ಸಿಗುತ್ತೆ, ಚಿಕ್ಕದೇ ತಗೊಳ್ಳಿ. ಒಂದು ಮಣ್ಣಿನ ಚಿಕ್ಕದಾದಂಥ ಒಂದು ಮಡಿಕೆ ತಗೊಂಡು ಅದ್ರ ಒಳಗಡೆ ಜೇನುತುಪ್ಪನ ನೀವು ಇದರಲ್ಲಿ ಇದರಲ್ಲಿರುವಂತಹ ಜೇನುತುಪ್ಪ ಫುಲ್ಲು ಬಾಟಲಲ್ಲಿ ಚಿಕ್ಕದು ತಗೊಳ್ಳಿ ಬಾಟಲು, ಇದರಲ್ಲಿ ಫುಲ್ ಇರುವಂಥ ಜೇನುತುಪ್ಪನ ನೀವು ಆ ಮಡಿಕೆ ಒಳಗಡೆ ಫುಲ್ಲು ಹಾಕ್ಬಿಡಿ. ಹಾಕ್ಬಿಟ್ಟು ಆ ಮಡಿಕೆನ ನೀವು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಅಂದರೆ ಇವತ್ತು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡಿರ್ತೀರಲ್ವ ಮನೆಯಲ್ಲಿ, ಬೆಳಿಗ್ಗೆ ಸಾಯಂಕಾಲನೂ ಸಹ ಗೋಧೂಳಿಯ ಸಮಯದಲ್ಲಿ ಒಂದು ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ಮಾಡಿ ಮಾಡಿಬಿಟ್ಟು ನಿಮ್ಮ ಮನೆಯ ಟೆರಸ್ ಇರುತ್ತಲ್ವ, ಆ ಟೆರಸಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ತಗೊಂಡೋಗಿ ಇಟ್ಬಿಡಿ. ನಿಮಗೆ ಅದೇ ದಿಕ್ಕಾಗಬೇಕು ಇದೇ ದಿಕ್ಕಾಗಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಒಂದು ಮೂಲೆ ತಗೊಂಡೋಗಿ ಇಟ್ಬಿಡಿ. ಅದು ಎಷ್ಟು ದಿನ ಅಲ್ಲಿರುತ್ತೋ ಅಷ್ಟೇ ಅಷ್ಟು ದಿನನೂ ಅಲ್ಲಿರಲಿ. ಯಾಕೆ ಅಂತಂದರೆ ಈ ಒಂದು ಜೇನುತುಪ್ಪ ಎಷ್ಟೇ ವರ್ಷ ಆದ್ರೂ ಕೆಡಲ್ಲ ಅಲ್ವಾ? ಅಂತಹ ಅದ್ಭುತವಾದಂತಹ ಒಂದು ಶಕ್ತಿನೇ ಭಗವಂತ ಇದಕ್ಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಪ್ರಕೃತಿಯ ಕೊಡುಗೆ ಅಲ್ವಾ? ಜೇನುತುಪ್ಪ ಎಷ್ಟೇ ವರ್ಷ ಆದರೂ ಕೆಡಲ್ಲ. ಹಾಗಾಗಿ ಒಂದು ಒಂದು ಮಣ್ಣಿನ ಒಂದು ಅಂದರೆ ಮಣ್ಣಿನ ಮಡಿಕೆ ಸಿಗುತ್ತೆ, ಚಿಕ್ಕ ತಗೊಳ್ಳಿ. ಮಣ್ಣಿನ ಮಡಿಕೆಗೆ ಹಾಕ್ಬಿಟ್ಟು ನಿಮ್ಮ ಟೆರೆಸ್ ಮೇಲೆ ತಗೊಂಡೋಗಿ ಯಾವುದಾದ್ರು ಒಂದು ಮೂಲೆಯಲ್ಲಿ ಇಟ್ಬಿಡಿ. ಮತ್ತು ಅದ್ರ ನಾ ಅಂದರೆ ನಾಳೆಗೆ ನಾಳೆಗೆ ಹೋಗೋದು, ಅದು ಮುಟ್ಟೋದು, ಅಳ್ಳಾಡಿಸೋದು, ಅದು ಹೇಗಾಗಿದೆ ಅಂತ ನೋಡೋದು, ಟಚ್ ಮಾಡೋದು, ಅದು ನೋಡೋದು, ಈ ಥರ ಎಲ್ಲ ಯಾವುದು ಮಾಡೋಕ್ಕೆ ಹೋಗ್ಬಾರ್ದು. ಅದನ್ನ ಅದು ಪಾಡ್ಗೆ ಅದನ್ನ ಇಟ್ಬಿಟ್ಟು ಅದು ಪಾಡ್ಗೆ ಅದನ್ನ ಬಿಟ್ಬಿಡಿ. ನೀವು ಮರ್ತು ಬಿಡಿ ಅದನ್ನ, ನಾನು ಇಟ್ಟಿದ್ದೀನಿ ಅನ್ನೋದೇ ನೀವು ಮರ್ತು ಬಿಡಿ. ಮ ಅಂದರೆ ಮರ್ತು ಬಿಡಿ ಅಂತ ಅಂದರೆ ಅದನ್ನ ಮುಟ್ಟಕ್ಕೆ ಹೋಗ್ಬೇಡಿ, ನೋಡೋಕ್ಕೂ ಹೋಗ್ಬೇಡಿ, ಏನು ಮಾಡೋಕ್ಕೂ ಅದು ಎಷ್ಟು ದಿನ ಇರುತ್ತೋ ಅದು ಅಷ್ಟು ದಿನನೂ ಅದು ಅಲ್ಲೇ ಇರಲಿ. ಇದ್ರೊಂದು ಕೆಲಸನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತವಾದಂಥ ಪವಾಡನೆ ತೋರಿಸುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ಅಷ್ಟರ ಮಟ್ಟಿಗೆ ಇದು ಒಂದು ಪವಾಡದ ರೀತಿಯಲ್ಲೇ ಒಂದು ಅದ್ಭುತವಾದ ಚಮತ್ಕಾರಿ ರೀತಿಯಲ್ಲಿ ಒಂದು ಶಕ್ತಿನೇ ನಮಗೆ ಇದರಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರನ ಬಲ ನಮಗೆ ಹೆಚ್ಚಾಗುತ್ತೆ. ಹಾಂ ಫ್ರೆಂಡ್ಸ್, ಇದ್ರ ಜೊತೆಗೆ ಇನ್ನೂ ಒಂದು ರೆಮಿಡಿನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ಯಾರ ಮನೆಯಲ್ಲಿ ಟೆರೆಸ್ ಇಲ್ಲ ಅಂತ ಹೇಳ್ತಿರಲ್ಲ, ಅವ್ರು ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ನೀವು ಇವತ್ತೊಂದು ದಿನ ನೀವು ಅದನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ, ಇದ್ರ ಜೊತೆಗೆ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರಲ್ಲ, ಗಂಡ ಹೆಂಡತಿ ನಡುವೆ ಒಂದು ಹೊಂದಾಣಿಕೆ ಇರಲ್ಲ, ಬರೀ ಜಗಳಗಳೇ ಆಗ್ತಾ ಇರುತ್ತೆ, ಇಲ್ಲ ಗಂಡ ಹೆಂಡ್ತಿನ ಬಿಟ್ಟು ಇನ್ನು ಬೇರೆ ಕಡೆ ಹೋಗಿ ಇರುವಂಥದ್ದಾಗಿರ್ಬೋದು, ಅಂಥ ಸಮಸ್ಯೆಗಳು ಕಾಡ್ತಾ ಇರೋದಾಗಿರ್ಬೋದು. ಇಲ್ಲ ಮನೆ ಒಂದೇ ಜೊತೆ ಜೊತೆಯಲ್ಲಿ ಮನೇಲಿ ಇದ್ದರೂ ಸಹ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು. ಇಲ್ಲ ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಬರೀ ಸಮಸ್ಯೆಗಳ ಮೇಲೆ ಸಮಸ್ಯೆನೇ ಕಾಡ್ತಾ ಇದೆ ಅಂತ ಅನ್ನೋದಾಗಿರ್ಬೋದು. ಮೇನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆನ ನಾವು ಸಂಪೂರ್ಣವಾಗಿ ತುಂಬ ಸುಲಭವಾಗಿ ಈ ಒಂದು ರೆಮಿಡಿಯಿಂದ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೂ ಸಹ ನಿಮಗೆ ಬೇಕಾಗಿರುವಂತಹ ಒಂದು ಇದು ಇದು ಅಂದರೆ ಅದೊಂದು ಅದೇ ಬೇರೆ ರೆಮಿಡಿ, ಇದೇ ಬೇರೆ ರೆಮಿಡಿ. ಹಾಗಾಗಿ ಈ ಸಮಸ್ಯೆಗಳೆಲ್ಲವೂ ನಿಮಗೆ ಕಾಡ್ತಾ ಇದೆ ಅಂತ ನೀವು ಹೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ಜೇನುತುಪ್ಪನ ತೋರಿಸ್ತಾ ಇದ್ದೀನಲ್ವಾ. ನೀವು ಇದೇ ರೀತಿ ಇರುವಂಥ ಒಂದು ಜೇನುತುಪ್ಪನ, ಪ್ಯೂರ್ ಆಗಿರುವಂತಹ ಜೇನುತುಪ್ಪನ ಅಂಗಡಿಗಳಲ್ಲಿ ಸಿಗುತ್ತೆ, ಕೇಳಿ ನೋಡಿ, ಕಡಿಮೆಗೆ ಸಿಗುತ್ತೆ. ಹತ್ತು ರೂಪಾಯಿ ಇಲ್ಲ ಅಂದರೆ ಒಂದು ಮೂವತ್ತು ರೂಪಾಯಿ ಆಗ್ಬೋದು ಮೋಸ್ಟ್ಲಿ. ಇದು ಮೂವತ್ತು ರೂಪಾಯಿ ಅನಿಸುತ್ತೆ ಅಷ್ಟೇ. ಇದು ನೋಡಿ, ಲಯನ್ ಡೇಟ್ಸ್ ಅಂತ, ಲಯನ್ ಅಂತ ಇದೆ ನೋಡಿ ಇಲ್ಲಿ. ಈ ರೀತಿ ಇರುವಂತಹ ಒಂದು ಜೇನುತುಪ್ಪದ ಒಂದು ಬಾಟಲ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ತೆಗೆದುಕೊಂಡು ಇವತ್ತು ಇದನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಒಂದು ಮಣ್ಣಿನ ಮಡಕೆನ ತೆಗೆದುಕೊಳ್ಳಿ. ಆ ಮಣ್ಣಿನ ಮಡಕೆಗೆ ಇದನ್ನು ಜೇನುತುಪ್ಪನ ನೀವು ಒಂದು ಕಾಲು ಭಾಗದಷ್ಟು ಮಣ್ಣಿನ ಮಡಕೆ ಒಳಗಡೆ ಹಾಕಿ ಹಾಕಿ ನಂತರ ನೀವು ನೆಕ್ಸ್ಟ್ ನಾನಿಲ್ಲಿ ನಿಮಗೆ ನೋಡಿ, ಇಲ್ಲಿ ನಾನು ನಿಮಗೆ ಉದ್ದಿನ ಕಾಳನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಉದ್ದಿನ ಕಾಳನ್ನ ತೋರಿಸ್ತೀನಿ, ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು ತೋರಿಸ್ತಾ ಇದ್ದೀನಿ. ನೋಡಿ, ಕಪ್ಪಗಿರುವಂತಹ ಈಗ ಹೆಣ್ಣು ಮಕ್ಕಳು ದೊಡ್ಡವರಾದಾಗ ಯೂಸ್ ಮಾಡ್ತಾರೆ ನೋಡಿ, ಆ ಅದು ಉದ್ದಿನ ಕಾಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಉದ್ದಿನ ಕಾಳನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದನ್ನು ಒಂದು ಐವತ್ತು ಭಾಗದಷ್ಟು ನೀವು ಆ ಒಂದು ಅಂದರೆ ಮಣ್ಣಿನ ಮಡಕೆ ಒಳಗಡೆ ಜೇನುತುಪ್ಪನ ಹಾಕಿರ್ತೀರಲ್ವ, ಆ ಜೇನುತುಪ್ಪಿನ ಮೇಲೆ ನೀವು ಈ ಉದ್ದಿನ ಕಾಳನ್ನ ಹಾಕಿ ಒಂದು ಐವತ್ತು ಭಾಗದಷ್ಟು ಹಾಕಿ. ನಂತರ ನೀವು ಏನು ಮಾಡಬೇಕು ಅಂತಂದರೆ ಇದ್ರ ಮೇಲ್ಗಡೆ ಇದ್ರ ಮೇಲ್ಗಡೆ ಪ್ರತಿನಿತ್ಯ ಮನೆಯಲ್ಲಿ ನೀವು ಮೊಸರನ್ನ ಯೂಸ್ ಮಾಡ್ತಾ ಇರ್ತೀರಲ್ವ, ಆ ಮೊಸರನ್ನ ಅಂದರೆ ಮನೆಯಲ್ಲಿ ಯೂಸ್ ಮಾಡ್ತಾ ಇರುವಂಥ ಮೊಸರನ್ನ ಅಂದರೆ ಈಗ ಅಂಗಡಿಯಿಂದ ಮೊಸರು ತಂದಿರ್ತೀರ, ಆಲ್ರೆಡಿ ಸ್ವಲ್ಪ ಬಳಸಿರ್ತೀರ, ಅದನ್ನು ಹಾಕಕ್ಕೋಗ್ಬೇಡಿ, ಹೊಸದಾಗಿಯೇ ತೊಗೊಂಡು ಬರಬೇಕಾಗುತ್ತೆ. ಮನೇಲಿ ಅಲ್ಲಿಂದ ಮನೇಲೇ ಮಾಡಿದ್ದೀವಿ ನಾವು ಹೊಸದಾಗಿ ಅಂತಂದರೆ ಅದನ್ನಾದ್ರು ತೊಗೋಬೋದು, ಇಲ್ಲ ಅಂಗಡಿಯಿಂದ ಒಂದು ಹೊಸದಾಗಿ ತೊಗೊಂಡು ಬನ್ನಿ. ಒಂದು ಕಾಲು ಲೀಟ್ರ್ ಆದರೂ ತೊಗೊಂಡು ತೊಗೊಂಡು ಬಂದು ನೀವು ಅದನ್ನು ಸಹ ಒಂದು ಇಪ್ಪತ್ತೈದು ಪರ್ಸೆಂಟು ಅಂದರೆ ಅದನ್ನು ಸಹ ಒಂದು ಇಪ್ಪತ್ತೈದು ಪರ್ಸೆಂಟು ಈ ಒಂದು ಉದ್ದಿನ ಕಾಳು ಮೇಲೆ ಹಾಕಿ ಹಾಕ್ಬಿಟ್ಟು ನೀವು ಆ ಒಂದು ಮಣ್ಣಿನ ಮಡಕೆನ ತಗೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನ ಹತ್ರ ಹೋಗಿ ಹೋಗಿ ನೀವು ಇದನ್ನು ನೀವು ಶುಕ್ರವಾರನೂ ಮಾಡ್ಕೋಬೋದು, ಇವತ್ತು ಸಹ ನೀವು ಮಾಡ್ಕೋಬೋದು. ಅಕಸ್ಮಾತ್ ಏನಾದರೂ ಇವತ್ತು ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಶುಕ್ರವಾರನೂ ಸಹ ನೀವು ಮಾಡ್ಕೋಬೋದು. ಇದರಿಂದ ನಿಮಗೆ ಶುಕ್ರನೇ ದೆಸೆ, ಶುಕ್ರನ ಪ್ರಭಾವ, ಶುಕ್ರನ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಶುಕ್ರನ ದೃಷ್ಟಿ ನಿಮ್ಮ ಮೇಲೆ ಬೀಳ್ತು ಅಂತಂದರೆ ನಿಮ್ಮ ನಿಮಗೆ ಸಿರಿ ಸಂಪತ್ತು, ಏಳಿಗೆ, ಯಶಸ್ಸು, ಮನೆ ಅಭಿವೃದ್ಧಿಯಾಗುತ್ತೆ, ಕೈ ತುಂಬ ಹಣ ಬರುತ್ತೆ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಒಂದು ಪವಾಡದ ರೀತಿಯಲ್ಲಿ ಇದು ಒಂದು ಮಿರಾಕಲ್ ಆಗಿ ಒಂದು ಅದ್ಭುತವಾದಂತಹ ಒಂದು ಶಕ್ತಿನೇ ಇದಕ್ಕಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇಷ್ಟು ಸಹ ನಾವು ಬಳಸಿದಂಥ ಎಲ್ಲ ವಸ್ತುಗಳು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೆ ಜೊತೆಯಲ್ಲಿ ಶುಕ್ರನಿಗೆ, ಶುಕ್ರನ ಆಕರ್ಷಣೆ ಮಾಡಲು ಬಳಸ್ತಾ ಇರುವಂತಹ ವಸ್ತುಗಳು. ಹಾಗಾಗಿ ನಿಮ್ಮ ಮ ದೇವ್ ಅಂದರೆ ನಿಮ್ಮ ಮನೆ ಹತ್ರ ಇರುವಂತಹ ಒಂದು ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಅರಳಿ ಮರ ಇರುತ್ತೆ ಅಲ್ವ, ಅರಳಿ ಕಟ್ಟೆ ಅಂತ ಹೇಳ್ತೀರಲ್ಲ, ಅರಳಿ ಕಟ್ಟೆ ಹತ್ರ ನೀವು ಆ ಒಂದು ಮಣ್ಣಿನ ಮಡಕೆನ ಇಡಿ. ಇಟ್ಬಿಟ್ಟು ನೀವು ಅಂದರೆ ಎಲ್ಲ ಅನ್ನಿ ಅಂದರೆ ಮರದ ಕೆಳಗೆ ಇಟ್ಬಿಡಿ. ಇಟ್ಬಿಟ್ಟು ನೀವು ಅಲ್ಲಿ ಎರಡು ತುಪ್ಪದ ದೀಪವನ್ನು ಸಹ ಬೆಳಗಿ ಬೆಳಗಿ ನೀವು ಎರಡು ಗಂಟಕಡಿ ಹಚ್ಚಿ ನೀವು ಪೂಜೆ ಪುರಸ್ಕಾರಗಳ ಮಾಡಿಬಿಟ್ಟು ನೀವು ಅದನ್ನ ಬರುವಾಗ ಹಿಂದಕ್ಕೆ ತಿರುಗಿ ನೋಡೋಕೆ ಹೋಗ್ಬಾರ್ದು. ಹಿಂದಕ್ಕೆ ತಿರುಗಿ ನೋಡ್ದೇ ನಿಮ್ಮ ಮನೆಗೆ ಬಂದುಬಿಡಿ. ಬಂದುಬಿಟ್ಟು ನೀವು ಕೈ ಕಾಲು ತೊಳ್ಕೊಂಡು ಮನೆಯೊಳಗಡೆ ಹೋಗಿ ನೀವು ಮತ್ತೆ ನೀವು ಯಥಾ ಪ್ರಕಾರ ನಿಮ್ಮ ಕೆಲಸಗಳು ಏನಿರುತ್ತೆ ಅದನ್ನು ಮಾಡ್ಕೊಂಡು ಹೋಗಿ. ಟೆರೆಸ್ ಇಲ್ಲ ಅಂತಂದರೆ ಈ ರೆಮಿಡಿ ಮಾಡ್ಕೊಳ್ಳಿ. ಟೆರೆಸ್ ಇದ್ದರೆ ನಾನು ಮೊದಲು ಹೇಳ್ಕೊಟ್ಟಂತಹ ಆ ರೆಮಿಡಿನ ಮಾಡ್ಕೊಳ್ಳಿ. ಇದನ್ನ ಮಾಡೋದ್ರಿಂದ ನಿಮಗೆ ಶುಕ್ರನ ದೃಷ್ಟಿ, ಶುಕ್ರನ ಪ್ರಭಾವ, ಒಂದು ಶುಕ್ರನ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ. ಒಂದು ಶುಕ್ರನ ಆಶೀರ್ವಾದದಿದ್ದರೆ ಮಾತ್ರ ನಮಗೆ ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ಯಶಸ್ಸು, ಏಳಿಗೆ ನಮಗೆ ಸಿಗೋದು. ಹಣಕಾಸಿನ ವಿಷಯದಲ್ಲೂ ಸಹ ಸಿಗೋದು. ಶುಕ್ರ ಒಬ್ಬ ನಮ್ಮ ಬಲ, ನಮ್ಮ ನಮ್ಮ ಪರ ಇದ್ದಾನೆ ಅಂತಂದರೆ ಮಾತ್ರ ಫ್ರೆಂಡ್ಸ್ ನಮಗೆ ನಾವು ಆ ಕೆಲಸ ಮಾಡಲಿಲ್ಲ ಅಂತ ಅಂದ್ರೂ ಸಹ ಅದರಿಂದ ನಮಗೆ ಹಣಕಾಸು ಬರುತ್ತೆ. ಹೌದು ಆ ಫ್ರೆಂಡ್ಸ್, ಅದನ್ನ ನೀವು ಅರಳಿ ಮರದ ಹತ್ರ ತೊಗೊಂಡೋಗಿ ನೀವು ಅದನ್ನ ಮಡ್ಕೆನೇ ಇಟ್ಬಿಟ್ಟು ಪೂಜೆ ಮಾಡ್ತೀರಲ್ವ, ಪೂಜೆ ಮಾಡಿ ಹನ್ನೆರಡು ಪ್ರದಕ್ಷಿಣೆನ ಹಾಕಿ. ಕರೆಕ್ಟಾಗಿ ಲೆಕ್ಕ ಹಾಕೊಳ್ಳಿ, ಹನ್ನೆರಡು ಪ್ರದಕ್ಷಿಣೆನ ಹಾಕೊಳ್ಳಿ. ಹನ್ನೆರಡು ಪ್ರದಕ್ಷಿಣೆನ ಹಾಕ್ಕೊಂಡು ನೀವು ನಮಸ್ಕಾರ ಮಾಡಿಕೊಂಡು ನೀವು ಅಲ್ಲಿ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಅದೇನಂತಂದರೆ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ಮೀನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡುವೆ ಫಸ್ಟು ನಾವು ಚೆನ್ನಾಗಿದ್ವಿ ಗಂಡ ಹೆಂಡತಿ, ಈಗ ಯಾರ ಕಣ್ಣಿನ ದೃಷ್ಟಿ ಬೀಳ್ತೋ ಏನಾಯ್ತೋ ಗೊತ್ತಿಲ್ಲ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆನೇ ಇಲ್ಲ, ಗಂಡ ಗಂಡಂಗೆ ನನ್ನ ಮುಖ ಕಂಡ್ರೆ ಆಗಲ್ಲ, ನನ್ನ ಕಂಡ್ರೆ ಗಂಡಂಗಾಗಲ್ಲ, ಗಂಡನ ಮುಖ ಕಂಡ್ರೆ ನನಗಾಗಲ್ಲ ಅಂತ ಸಮಸ್ಯೆ ಇರುತ್ತಲ್ವ, ಆ ಸಮಸ್ಯೆಗಳೆಲ್ಲವೂ ನಮಗೆ ಹೋಗಲಿ, ಮೊದಲಿನ ಥರ ನಾವು ಗಂಡ ಹೆಂಡತಿ ಚೆನ್ನಾಗಾಗೋಂಗೆ ಮಾಡಿ ನಮ್ಮಲ್ಲಿ ಒಂದು ಸುಖ, ನೆಮ್ಮದಿ, ಸಂತೋಷ ಅನ್ನೋದು ನಮ್ಮ ಇಬ್ಬರ ಮಧ್ಯೆ ಬರಲಿ ಅಂತೇಳಿ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ನಮಸ್ಕಾರ ಮಾಡಿಕೊಂಡು ನೀವು ಮತ್ತೆ ನೀವು ಮನೆಗೆ ಬಂದುಬಿಡಿ. ಬರುವಾಗ ನೀವು ಮತ್ತೆ ಹಿಂದಕ್ಕೆ ತಿರುಗಿ ನೋಡೋದಾಗಿರ್ಬೋದು, ಇಲ್ಲ ಅದೇನಾಗ್ತಾ ಇದೆ ಅಂತ ಹೋಗಿ ನೋಡೋದಾಗಿರ್ಬೋದು, ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇದು ಒಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ಪವಾಡ ರೀತಿ ರೀತಿಯಲ್ಲಿ ಚಮತ್ಕಾರದ ರೀತಿಯಲ್ಲಿ ಮಿರಾಕಲಾಗಿ ವರ್ಕ್ ಮಾಡುತ್ತೆ ಇದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಒಂದು ಮಿರಾಕಲ್ ಪವಾಡ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದನ್ನು ನನಗೆ ಒಬ್ಬರು ದೇವಸ್ಥಾನದ ಪೂಜಾರಿ ನನಗೆ ಹೇಳ್ಕೊಟ್ಟಿದ್ದು. ದೇವಸ್ಥಾನದ ಪೂಜಾರಿ ಹೇಳ್ಕೊಟ್ಮೇಲೆ ಅದು ಸತ್ಯನೇ ಆಗಿರುತ್ತಲ್ವ? ಹೌದು, ದೇವಸ್ಥಾನದ ಪೂಜಾರಿಗಳಿಗೆ ಹಲವಾರು ವಿಷಯಗಳು ಗೊತ್ತಿರುತ್ತೆ, ಆದರೆ ಅವರು ಕೇಳಿದವರಿಗೆ ಮಾತ್ರ ಇದನ್ನ ಹೇಳ್ಕೊಡ್ತಾರೆ, ಎಲ್ಲರಿಗೂ ಸಹ ಅವರು ಹೇಳ್ಕೊಡೋಕೆ ಹೋಗಲ್ಲ. ಅವ್ರದ್ದು ತಿಳ್ಕೊಂಡು ಬಂದು ನಾನು ಇವತ್ತೊಂದು ದಿನ ಇದನ್ನೆಲ್ಲ ನೀವು ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮಲ್ಲಿರುವಂಥ ಹಲವಾರು ಸಕಲ ಸಂಕಷ್ಟಗಳು ಸಮಸ್ಯೆಗಳನ್ನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳಿ, ಮೇನಾಗಿ ಸಾಲದ ಸಮಸ್ಯೆನ ನೀವು ಕಡಿಮೆ ಮಾಡ್ಕೊಳ್ಳಿ, ಹಣಕಾಸಿನ ವೃದ್ಧಿಯಾಗಲಿ, ಎಲ್ಲ ಥರ ನಿಮ್ಗೆ ಯಶಸ್ಸು, ಏಳಿಗೆ, ಅಭಿವೃದ್ಧಿ ಸಿಗಲಿ ಅಂತೇಳಿ ಈ ಒಂದು ಜೇನುತುಪ್ಪಿನ ತುಪ್ಪದಿಂದ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿನ ನಿಮಗೆ ತಂದು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಈ ಒಂದು ಜೇನುತುಪ್ಪದಿಂದ ಈ ಎರಡು ರೆಮಿಡಿಗಳನ್ನ ನೀವು ಮಾಡ್ಕೊಳ್ಳಿ. ಅಂದರೆ ಮೊದಲನೇದಾದರೂ ನೀವು ಮಾಡ್ಕೋಬೋದು, ಇಲ್ಲ ಎರಡನೇದಾದರೂ ನೀವು ಮಾಡ್ಕೋಬೋದು. ಖಂಡಿತ ಒಂದು ಮಿರಾಕಲ್ ಪವಾಡ ಇದರಿಂದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಒಬ್ಬರು ಒಳ್ಳೆ ಒಬ್ರಿಗನ್ನ ಅಂದರೆ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಭಗವಂತ ಒಳ್ಳೇದು ಮಾಡ್ತಾನೆ ಅಲ್ವಾ? ಪ್ರತಿಯೊಬ್ಬ ಮನುಷ್ಯರು ಸಹ ಇದನ್ನು ಅರ್ಥಕೊಳ್ಳಿ ಅಲ್ವಾ? ಪ್ರತಿಯೊಬ್ಬ ಮನುಷ್ಯರು ಸಹ ಇದನ್ನ ಅರ್ಥಕೊಂಡು ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಅವರು ಬೇರೆಯವರು ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಹೊಸದಾದಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.